ಬಿಜೆಪಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ. ಕೇಂದ್ರ ಸಚಿವ, ರಾಜ್ಯ ಸಚಿವರ ಆಗಮನದ ವೇಳೆ ಎರಡೂ ಕಾರ್ಯಕರ್ತರ ನಡುವೆ ಗಲಾಟೆ. ಉಂಡೆ ಕೊಬ್ಬರಿ ಖರೀದಿ ಕೇಂದ್ರ ಉದ್ಘಾಟನೆ ವೇಳೆ ಗಲಾಟೆ. ತುಮಕೂರಿನ ಎಪಿಎಂಸಿಯಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮ. ಎಪಿಎಂಸಿ ಉದ್ಘಾಟನೆಗೆ ಬಿಜೆಪಿ ಬಾವುಟ ಹಿಡಿದು ಬಂದ ಬಿಜೆಪಿ ಕಾರ್ಯಕರ್ತರು. ಈ ವೇಳೆ ರೈತರ ಕಾರ್ಯಕ್ಕೆ ರಾಜಕೀಯ ಬೆರೆಸಬೇಡಿ ಎಂದು ಗಲಾಟೆ. ಕಾಂಗ್ರೆಸ್ ಸಚಿವ ಪರಮೇಶ್ವರ್ ಹಾಗೂ ಸಂಸದೆ ಶೋಭಾ ಕರಂದ್ಲಾಜೆ ಮುಂದೆಯೇ ಕಿತ್ತಾಡಿಕೊಂಡ ಕಾರ್ಯಕರ್ತರು. ಪೊಲೀಸರ ಮಧ್ಯಸ್ಥಿಕೆಯಿಂದ ತಣ್ಣಗಾದ ಗಲಾಟೆ.
ನೀನು ಕಟ್ಟಿಗೆ ಬೇಡ ಅಂತಾರೆ ಯಾರು? ಆಚೆ ಹೋಗಂತ ಕೇಳ್ತಾರೆ.